ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ಲ.
ಇಲ್ಲ, ಯಾವ ಚುನಾವಣೆ ಇಲ್ಲ ಅಥವಾ ಬೇರೆ ಏನೋ ಸಂದರ್ಭ ಇಲ್ಲ.
ಸಿ ಅದು ಮೋಸ್ಟ್ಲಿ I think ಅದು ಒಂದು ವಿಚಾರ ಇಟ್ಕೊಂಡು ಹೋಗ್ತಾರೆ. ಏನು ಅವರಿಗೆ ಒಂದು ವರ್ಗಕ್ಕೆ ಸಹಕಾರ ಆಗ್ಬೇಕು, ಆ ಇದ್ರ ಮೇಲೆ ಎಲ್ಲರೂ ಮಾಡ್ದಂಗೆ ಅವರು ಮಾಡ್ತಾರೆ. ಅದೇನು ಬಹಳ ಇದೇನಲ್ಲ, ಮಾಡೋದು ಒಳ್ಳೇದು. ಅದು ಎಸ್ಪೆಷಲಿ ಹಾಸನದಲ್ಲಿ ಮಾಡೋದು ಒಳ್ಳೇದು. ಸಿ ಅದು ಪಕ್ಷದ ವೇದಿಕೆ ಇಲ್ಲಾಂದ್ರೆ ನಾನ್ ಪಕ್ಷದ ವೇದಿಕೆ, ಅದ್ರ ಮೇಲ್ಗಡೆ ಶಕ್ತಿ ಪ್ರದರ್ಶನ ಅನ್ಬೋದು. ಸಿ ಯಾವುದೇ ಸಮಾವೇಶಗಳನ್ನ ಕಾನೂನುಬದ್ಧವಾಗಿ ಮಾಡಬೇಕಾದ್ರೆ ಅದನ್ನ ಬೇರೆದಕ್ಕೆ ನೀವು ಹೋಲಿಕೆ ಮಾಡೋದು ಅದು ಸರಿ ಅಲ್ಲ. ಅದನ್ನ ಹೋಲಿಕೆ ಮಾಡಕ್ ಹೋಗ್ಬಾರ್ದು. ಆ ಸಂಘಟನೆ ಎಲ್ಲರಿಗೂ ನಡೀತಾನೆ ಇರ್ತವೆ, ಅದು ನಡೀತಾ ಇರ್ಬೇಕು.
ಸಂಪುಟ ಪುನರ್ರಚನೆ ವಿಸ್ತರಣೆ ಒಂದು
ಸಿ ಇದೆಲ್ಲ ನೀವು ಮಾಧ್ಯಮದವರು ನಾನು ಉತ್ತರ ಕೊಟ್ಟ ತಕ್ಷಣ ಇನ್ನೊಂದ್ ಥರ ಹೇಳ್ತೀವಿ. ಯಾರು ಅಲ್ಲ, ಕೆಲವರು ಮಾಡ್ತಾರೆ ಇಲ್ಲ ಅಂತಾರೆ. ನಾನು ಇಷ್ಟೇ ಹೇಳೋದು, ಹೈಕಮಾಂಡ್ ಏನ್ ನಿರ್ಧಾರ ಯಾವಾಗ ತಗೊಳ್ತಾರೆ ಅದಕ್ಕೆ ನಮ್ಮ ಪಕ್ಷದ ಎಲ್ಲರೂ ಬದ್ಧವಾಗಿರ್ತಾರೆ. ಇದೇ ನನ್ನ ಫೈನಲ್. ಇದಕ್ಕಿಂತ ನಾನು ಏನು ಹೆಚ್ಚು ಹೇಳೋದಕ್ಕೆ ಹೋಗೋದು ಅಲ್ಲ. ಎಲ್ಲದು ಅಧ್ಯಕ್ಷರು ಇರ್ಬೋದು, ಇದು ಯಾವುದೇ ಇರಲಿ, ನಮ್ಮ ಪಕ್ಷದಲ್ಲಿ ಶಿಸ್ತು ಅನ್ನೋದಿದೆ. ಅಧ್ಯಕ್ಷರು ಅಂತ ಇದು ಏನು ಹೈಕಮಾಂಡ್ ಅಂತ ಇದೆ. ಹೈಕಮಾಂಡ್ ಮೂಲಕನೇ ನಾವೆಲ್ಲ ತೀರ್ಮಾನ ತಗೊಳ್ಬಾರ್ದು. ಅವ್ರ ಮಾರ್ಗದರ್ಶನ ಏನು ಕೊಡ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತಕ್ಕಂಥ ವ್ಯವಸ್ಥೆನ ಮಾಡ್ಕೊಳ್ತೀವಿ.
ಸರ್, ಈಗ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆ.
ಹಾಂ,
ಜಿಲ್ಲೆ ಜನರು ಪ್ರಮುಖವಾಗಿ ಸರ್.
ಇಲ್ಲ ಏನಿಲ್ಲ, ನನ್ನ ಇಲಾಖೆದು ನಾನು ನೋಡಿಕೊಂಡು ಒಂದು ಹಂತಕ್ಕಿದೆ, ಚೆನ್ನಾಗಿದೆ. ಯಾಕೆಂದರೆ ಲಾಸ್ಟ್ ಟೈಮು ಏನೇನು ಕೊರತೆಗಳಿದ್ವು ಅದೆಲ್ಲ ಮಧ್ಯ ಮಧ್ಯ ನಾವು ಎಮ್ ಎಲ್ ಎಸು ಮತ್ತು ಎಮ್ ಎಲ್ ಸಿಸ್ ಎಸ್ಪೆಷಲಿ ಅವ್ರ ಜೊತೆಗೆಲ್ಲ ಮಾತಾಡಿ ಸಾಕಷ್ಟು ಬದಲಾವಣೆಯನ್ನು ತಂದಿದ್ದೀವಿ. ಯಾಕೆಂದರೆ ಅದು ಭಾಳ ಖುಷಿಯಾಗಿದ್ದಾರೆ ಇವನು ವಿರೋಧ ಪಕ್ಷದವರು ಕೂಡ. ಏನಾದ್ರು ಆ ಥರ ಸಂದರ್ಭಗಳು ಏನಾದ್ರು ತೊಂದರೆಗಳಿದೆ ಅದಕ್ಕೆ ಉತ್ತರ ಕೊಡ್ತಕ್ಕಂಥದ್ದನ್ನು ಸರ್ಕಾರದ ವತಿಯಿಂದ, ನನ್ನ ಇಲಾಖೆಯಿಂದ ಮತ್ತು ನನ್ನ ಜಿಲ್ಲೆದು ನಾನು ಅದು ವಹಿಸ್ಕೊಳ್ತಕ್ಕಂಥದ್ದು ನನ್ನ ಕೆಲಸ ಆಗ್ತದೆ, ಅದನ್ನು ಮಾಡ್ತೀವಿ.
ಪ್ರತಿ ಒಂದು ಎರಡು ಸಾವಿರ ಚಿಲ್ಲರೆ ಕೆ ಪಿ ಎಸ್ ಶಾಲೆಗೆ
ಹೌದು, ಎರಡು ಸಾವಿರ ಅಲ್ಲ, ಎರಡು ಸಾವಿರ ಕೋಟಿ. ಅದು ಮುಂಚೆ ಕೆ ಸಿ ಎಸ್ ಆರಿಂದ ಐನೂರು ಶಾಲೆಗಳು. ಮೊನ್ನೆ ಕ್ಯಾಬಿನೆಟಲ್ಲಿ ಭಾಳ ಸಂತೋಷ, ಯಾಕೆಂದರೆ ಸ್ವಲ್ಪ ಕೆ ಪಿ ಎಸ್ ಸಿಗೆ ಡಿಮ್ಯಾಂಡ್ ಜಾಸ್ತಿ ಇದೆ. ಸೊ ಮತ್ತೆ ಐದು ಸಾವಿರ ಎರಡು ಸಾವಿರ ಚಿಲ್ಲರೆ ಕೋಟಿಯನ್ನು ಕ್ಯಾಬಿನೆಟಲ್ಲಿ ಅನುಮೋದನೆಯನ್ನು ಎ ಡಿ ಬಿ ಅವರ ಸಹ ಸಹಕಾರದಿಂದ ತಗೊಳ್ತಕ್ಕಂಥದ್ದನ್ನು ನಾನು ಮಾಡಿದಾರೆ. ಭಾಳ ಖುಷಿ ಆಯಿತು. ಯಾಕೆಂದರೆ ಒಳ್ಳೆ ಅನುದಾನ ಬಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಡೋದಕ್ಕೆ, ಒಳ್ಳೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಮಾನ್ಯ ಸಿದ್ದರಾಮಯ್ಯವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ಅಷ್ಟು ಮೊತ್ತ ಬರೋದು ಒಳ್ಳೇದು, ಅದು ನಮ್ಮ ಇಲಾಖೆಗೆ ಅವಶ್ಯಕತೆಯೂ ಕೂಡ ಇದೆ. ಅದೊಂದು ಐನೂರು ಶಾಲೆ. ಸೊ ಹೆಚ್ಚು ಕಮ್ಮಿ ಒಂದು ಇನ್ನೊಂದು ಎರಡು ಎರಡು ಮೂರು ವರ್ಷದೊಳಗೆ ಅಟ್ಲೀಸ್ಟ್ ಒಂದು ತೌಸಂಡ್ ಸ್ಕೂಲ್ಸ್ನ ಕಂಪ್ಲೀಟ್ ಮಾಡಿರ್ತೀವಿ, ಎರಡೂವರೆ ಮೂರು ವರ್ಷ. ಯಾಕೆಂದರೆ ಸ್ಟಾರ್ಟ್ ಮಾಡಿದ ಮೇಲೆ ಅದು ನಡೀತಾ ಹೋಗುತ್ತೆ. ಒಂದು ಮೂರು ವರ್ಷ, ಒಂದು ಎರಡು ಎರಡೂವರೆ ಮೂರು ವರ್ಷದೊಳಗೆ ಒಂದು ಸಾವಿರ ಶಾಲೆ ಕೆ ಪಿ ಎಸ್ ಅಂದರೆ ಸುಮಾರು ಹೆಚ್ಚು ಕಮ್ಮಿ ಮೋರ್ ದೆನ್ ಹನ್ನೆರಡು ಲಕ್ಷ ಮಕ್ಕಳು ಬರೀ ಇವು ಬರೀ ಒಂದು ಸಾವಿರ ಶಾಲೆಯಲ್ಲಿ ಇರ್ತಾರೆ. ಆ ಥರ ಶಾಲೆಗಳಿದ್ದು ಅದು ಭಾಳ ಅನುಕೂಲ ಆಗುತ್ತೆ, ಒಳ್ಳೆ ಒಂದು ರೆವಲ್ಯೂಷನ್ ಆಗುತ್ತೆ, ಮಕ್ಕಳಿಗೆ ಸಹಾಯ ಆಗ್ತಕ್ಕಂಥದ್ದು ವ್ಯವಸ್ಥೆ ಆಗುತ್ತೆ.
ಸರ್, ಸಿ ಎಸ್ ಸದಸ್ಯರ ವಿರುದ್ಧ ಪ್ರಮುಖವಾಗಿ ಅಂತ ಈಗ ಪ್ರತಿಭಟನೆ ಕೂಡ ಮಾಡಿದ್ರು.
ಅವ್ರು ಕೇಳಿದ್ದಾರೆ, ಯಾರ್ಯಾರು ಹಗುರವಾಗಿ ಏನೇನು ಮಾತಾಡಿದಾರೆ ಅವ್ರು ಕಾನೂನು ಮಿತಿಯಲ್ಲಿ ಮಾತಾಡಿಲ್ಲ ಅಂದರೆ ಅದೇನು ತೊಗೊಳ್ಬೇಕು, ಕಾನೂನಿದೆ, ಕಾನೂನು ತೊಗೊಳ್ತದೆ ಅದು.
ಸರ್, ಉರುಳುಗಲ್ಲಿಂದ ಏನಾದರೂ ಈ ಸಲ ಚರ್ಚೆ ಆಗುತ್ತೆ
ಹಾಂ, ಇಲ್ಲ, ನೋ ನೋ ಆಬ್ವಿಯಸ್ಲಿ ನಾನು ಅದನ್ನ ಆಗಲೇ ಡಿ ಸಿ ಅವ್ರಿಗೂ ಮೊನ್ನೆ ನಾನು ಡಿ ಸಿ ಅವ್ರ ಜೊತೆಗೆ ಮೀಟಿಂಗ್ ಮಾಡಿದ್ನಲ್ಲ, ಅದನ್ನು ತೊಗೊಂಡಿದ್ದೀನಿ. ಫಾರೆಸ್ಟ್ ಅವ್ರಿಗೂ ಹೇಳಿದ್ದೀನಿ, because ಅಲ್ಲಿ ಸ್ವಲ್ಪ ದಾರಿಯಲ್ಲೆಲ್ಲ ಕೆಲವು ಸಮಸ್ಯೆಗಳಿದ್ದಾವೆ. ಆ ಇದನ್ನು ಏನು ಎಂಟೂವರೆ ಕಿಲೋಮೀಟ್ರು ಮಕ್ಕಳು ಒಂದು ಮೂವತ್ತೈದು ಸಾವಿರ ಮೂವತ್ತೈದು ಮಕ್ಕಳಿದ್ದಾರೆ, ಬೇರೆ ಬೇರೆ ಇದನ್ನೆಲ್ಲ ಕೊಡ್ಬೇಕು. ನಾನು ಹೇಳಿದ್ದೆ, ನಂಗೆ ಏನು ಮಾಡಬೇಕು ನನ್ನ ಕಡೆಯಿಂದ ನೀವು ಹೇಳಿ, ಸೆಂಟ್ರಲ್ ಗೌರ್ಮೆಂಟಿಂದನೂ ಫಾರೆಸ್ಟ್ ಪರ್ಮಿಷನ್ ತೊಗೊಳೋದ್ರೆ ಮಾಡಬೇಕು. ಆ ಥರ ಹಳ್ಳಿಗಳನ್ನ ನೋಡೋದು ತಪ್ಪದು. ನಮ್ಮ ಜಿಲ್ಲೆಯಲ್ಲಿ ನಾನು ಅದು ಅವಕಾಶಗಳು ಕೊಡೋದಿಲ್ಲ. ಅವ್ರಿಗೆ ಒಂದೂವರೆ ಎರಡು ತಿಂಗಳ ಹಿಂದೆ ಅವರು ಬೇಡಿಕೆ ಸ್ಟಾರ್ಟ್ ಮಾಡಿದರು, ಅದನ್ನ ಫಿನಿಶ್ ಮಾಡಿಕೊಡ್ತಕ್ಕಂಥದ್ದು ವ್ಯವಸ್ಥೆನ ಮೊನ್ನೆ ನಾನು ಇದನ್ನು ಪ್ರಯಾರಿಟಿ ಮೇಲೆ ಡಿ ಸಿ ಅವ್ರ ಹತ್ರ ಮಾತಾಡಿದೆ.
ವಿಧಾನಸಭೆಯಲ್ಲಿ ಏನಾದ್ರು ಚರ್ಚೆ ಆಗುತ್ತೆ ಸರ್?
ಹಾಂ,
ವಿಧಾನಸಭೆಯಲ್ಲಿ ಏನಾದ್ರು ಚರ್ಚೆ ಆಗುತ್ತೆ ಸರ್? ಯಾಕಂದ್ರೆ ಕರ್ನಾಟಕಕ್ಕೆ ಎಲ್ಲ ಕಡೆನೂ ಇದೇ ಥರ ಒಂದಿಷ್ಟು ಅಂದ್ರೆ ಅರಣ್ಯ
ಅಲ್ಲ, ಎಲ್ಲೆಲ್ಲಿದ್ದಾವೆ ಅವನ್ನೆಲ್ಲ ಸೀರಿಯಸ್ ಮಾಡೋದು ಮೋಸ್ಟ್ಲಿ ಜನಪ್ರತಿನಿಧಿಗಳು ಇದನ್ನ ಎತ್ತುತ್ತಾರೆ. ಎತ್ತಿದಾಗ ಉತ್ತರ ಸರ್ಕಾರ ಕೊಡ್ತದೆ. ಅದನ್ನು ನನ್ನ ಇಲಾಖೆ ನನ್ನ ಇತಿಮಿತಿಯಲ್ಲಿ ನಾನು ಡಿ ಸಿ ಅವ್ರಿಗೆ ಚರ್ಚೆ ಮಾಡ್ತಕ್ಕಂಥ ನಾನು ಮಾಡ್ತೇನೆ.
ಸುಮೋಟೋ ಕೇಸ್
ಯಾವುದು
ಜಾಲತಾಣದಲ್ಲಿ ಅವಹೇಳನಕಾರಿ
ನಾನು ನಾ ಹೇಳ್ತೀನಲ್ಲ, ಅದಕ್ಕೆ ನಾನು ಅದಕ್ಕೆಲ್ಲ ಯಾಕೆ ರಿಯಾಕ್ಷನ್ ಮಾಡಲ್ಲ.
ಅದ್ರ ಬಗ್ಗೆನೂ ಮಾತಾಡಿದ್ದಾರೆ.
ಅಲ್ಲ ಅಲ್ಲ ಒಂದು ನಿಮಿಷ, ಅದೇ ಹೇಳಿದ್ನಲ್ಲ, ಯಾವಾಗಲೂ ಅಷ್ಟೇ media should be well used, not misused. Misuse ಮಾಡಿದಾಗ ಅದು ಕಾನೂನಿದೆ, ಕಾನೂನು ಆ ಪ್ರಕ್ರಿಯೆಯನ್ನು ಮಾಡ್ತದೆ. ಕಠಿಣವಾಗಿ ಮಾಡೋದು ಒಳ್ಳೆಯದು. ಯಾಕೆಂದರೆ ಅದೇನಾಗ್ತದೆ, ನಿಮಗೂ ಕೆಟ್ಟ ಹೆಸರು, ನಮಗೂ ಕೆಟ್ಟ ಹೆಸರು, ಬಂದು ತಂದು ಇಡ್ತಕ್ಕಂಥದ್ದು, ಅವ್ರ ತಂದೆ ತಾಯಿಗೆ ಆ ಸೊಸೈಟಿಗೆ ಅಗೌರವ ಕೊಡ್ತಕ್ಕಂಥದ್ದು ವ್ಯವಸ್ಥೆ. ಇಂಥ ಇದನ್ನು ನಿಜವಾಗ್ಲೂ ಅದನ್ನ ಕಂಡಮ್ ಮಾಡಬೇಕಾಗತ್ತೆ. ನೀವು ಕಂಡಮ್ ಮಾಡಿ ಅದನ್ನು. ಇಲ್ಲ ಇಲ್ಲ, ಅದ್ರ ಮೇಲೆ ಆಗಲೇ ನೋಟಿಸ್ ಕೊಟ್ಟಾಯಿತು, ಅದನ್ನು ಆವಾಗಲೇ ತೋರಿಸಿದೆ ನಾನು ಆವಾಗಲೇ. ನಾನು I am very quick. ನಿನ್ನೆನೆ ಬಂತು, ನಿನ್ನೆನೆ ಕೆಲಸ ಮುಗಿಸಿದ್ದೀನಿ.
ಹೇಗೆ?